ತಮ್ಮ ಜಮೀನಿನಲ್ಲಿ ಈರುಳ್ಳಿ ಬೆಳೆ ನೋಡಿಕೊಂಡು ಬರಲು ತೆರಳಿದ್ದ ದಂಪತಿಗಳ ಇಬ್ಬರು ಕತ್ತು ಸೀಳಿ ಬರ್ಬರವಾಗಿ ಕೊಲೆ ಮಾಡಿರುವ ಘಟನೆ ಚಿತ್ರದುರ್ಗ ಜಿಲ್ಲೆಯ ಬೊಮ್ಮಕ್ಕನಹಳ್ಳಿ ಎಂಬ ಗ್ರಾಮದಲ್ಲಿ ನಡೆದಿದೆ. ಈ ಕೊಲೆಯ ಹಿಂದೆ ಅಳಿಯನ ಕೈವಾಡ ಇದೆ ಎಂದು ಇದೀಗ ಶಂಕೆ ವ್ಯಕ್ತವಾಗುತ್ತಿದೆ. ಬೊಮ್ಮಕ್ಕನಹಳ್ಳಿ ಗ್ರಾಮದ ಜಮೀನಿನಲ್ಲಿ ಸಾವಿಗೀಡಾದ ಮೃತರನ್ನ ಹನುಮಂತಪ್ಪ ಮತ್ತು ಅವರ ಪತ್ನಿ ತಿಮ್ಮಮ್ಮ ಎಂದು ಗುರುತಿಸಲಾಗಿದೆ. ಪೋಷಕರ ಬರ್ಬರ ಹತ್ಯೆ ಬೆನ್ನಲ್ಲಿಯೇ ತುರುವನೂರು ಠಾಣೆಯಲ್ಲಿ ಹನುಮಂತಪ್ಪ ಪುತ್ರಿ ಹರ್ಷಿತಾ ದೂರು ದಾಖಲಿಸಿದ್ದು, ಪತಿ ಮಂಜುನಾಥ್ ಮತ್ತು ಕುಟುಂಬಸ್ಥರ ವಿರುದ್ಧ ಕೊಲೆ ಆರೋಪ ಕೇಳಿ ಬಂದಿದೆ. ವರ್ಷದ ಹಿಂದೆ ಮಂಜುನಾಥ್ ಜೊತೆ ಹನುಮಂತಪ್ಪನ ಮಗಳ ಹರ್ಷಿತಾ ಮದುವೆಯಾಗಿತ್ತು. ವಿವಾಹ ಆದಾಗಿನಿಂದಲೂ ತನ್ನ ಮೇಲೆ ದೌರ್ಜನ್ಯ ನಡೆಯುತ್ತಿತ್ತು. ಮಂಜುನಾಥ್ ಮತ್ತು ಕುಟುಂಬಸ್ಥರು ಆಗಾಗ ನಮ್ಮ ವಿರುದ್ಧ ಗಲಾಟೆ ಮಾಡುತ್ತಿದ್ದರು ಎಂದು ಹರ್ಷಿತ್ ದೂರಿದ್ದಾರೆ. ಪತಿ ನಿತ್ಯ ಕುಡಿದು ಬಂದು ಗಲಾಟೆ ಮಾಡಿ ತವರಿಗೆ ಕರೆತಂದಿದ್ದರು ಎಂದು ತಿಳಿದು ಬಂದಿದೆ. ಇದೇ ದ್ವೇಷದಿಂದ ನಮ್ಮ ತಂದೆ ಹನುಮಂತಪ್ಪ, ತಾಯಿ ತಿಮ್ಮಮ್ಮಳ ಕೊಲೆ ಮಾಡಲಾಗಿದೆ ಎಂದು ಪುತ್ರಿ ಹರ್ಷಿತಾ ಆರೋಪಿಸಿದ್ದಾರೆ. ಮಂಜುನಾಥ್ ಸಹೋದರ ರಘು ಸಂಬಂಧಿ ಮಲ್ಲಿಕಾರ್ಜುನ ಮಂಜುನಾಥನ ತಂದೆ ಚಂದ್ರಪ್ಪ ವಿರುದ್ಧ ಕೇಸ್ ದಾಖಲಿಸಿದ್ದಾರೆ. ತುರುವನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ರಿಜಿಸ್ಟರ್ ಆಗಿದೆ ಎಂದು ವರದಿಯಾಗಿದೆ. ಘಟನೆ ನಡೆದ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದು, ನಿಗೂಢ ಹತ್ಯೆಯ ಹಿಂದಿನ ಕಾರಣವೇನು ಎಂಬುದನ್ನು ಪರಿಶೀಲಿಸಿದ್ದಾರೆ. ಈ ಕುರಿತು ತುರುವನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುರೇಶ್ ಬೆಳಗೆರೆ, NKS TV.
ನಾವು ಸಾಯಂಕಾಲ 5:30 ಬಂದ್ವಿ. ನಾವು ಬಂದು ಡ್ರಿಪ್ ಎಳೆದ್ವಿ. ಡ್ರಿಪ್ ಎಳೆದ್ಬಿಟ್ಟು ಹೋದ್ವಿ. ಬಿಟ್ಟು ಇನ್ನೆಲ್ಲಿ ಇವ್ರು ಇದ್ದಾರೆ ಅಂತ ಫೋನ್ ಮಾಡಿದ್ದಾರೆ. ಮನೇಲಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮನೇಲಿ ಫೋನ್ ಮಾಡಿದಾಗ ಇಲ್ಲೊಬ್ರು ಬಿಟ್ಟು ನೋಡಿದ್ದಾರೆ. ಬಂದ್ಬಿಟ್ಟು ಇಷ್ಟು ಅಷ್ಟು ದೂರ ಡಿಫ್ರೆನ್ಸ್ ನೋಡ್ಬಿಟ್ಟಾರೆ. ನೋಡ್ಬಿಟ್ಟು ಒಬ್ರು ಮಲ ಕೊಡ ಒಬ್ರು ಕಡೆ ಬಿದ್ದಿದ್ರ ಅಲ್ಲೇ ಬಿಟ್ಟು ಅವಾಗ ಎಲ್ಲರೂ ಊರಿಗೆ ಗೊತ್ತಾ ಸರ್. 7:30 ಸಾಯಂಕಾಲ 7, 7:30 ಗೊತ್ತಾ ಸರ್ ನ್ಯೂಸ್.
ಯಾರು ನೋಡಿದ್ದು ಮೊದಲು?
ಇವರು ಮಾವ ಇಲ್ಲೇ ಇದ್ದಾರೆ.
ಹ್ಮ್.
ನಮ್ಮ ಮಾವರು ಅವರು ಹೊಲದಲ್ಲಿ ಇದ್ದಾರೆ. ಅವ್ರ ಕೆಳಗೆ ಡ್ರಿಪ್ ದಿವಸ ಅವ್ರು ಇಲ್ಲೇ ಬಂದು ಇವಾಗ ಅಲ್ಲಿ ಇದೆ ಸರ್ ತೆಂಗಿನ ಮರ ಇದೆ.
ಈಗ ನಮ್ಮ ಅಲ್ಲ, ಇದು ನಮ್ಮದು.
ಹ್ಮ್.
ಅಲ್ಲಿ ತೆಂಗಿನ ಮರ ಪೂರ್ತಿ ಮಕ್ಕಮ್ಮನ ಇಲ್ಲ ಬಂದು ಬಿಡ್ತಿಬಿಡು ಅವ್ನ ಕೋಪ ಎಬ್ಸಿನ ಒಂದು ಅಲ್ಲಲ್ಲ ಅಲ್ಲಿ ಇವತ್ತು ಅಲ್ಲಿ ಹೇಳ್ತಾರೆ ದಿವಸ ಬಂದು ಆತ ಎಬ್ಸ ಕರ್ಕೊಂಡು ಬರೋದು
ಇಲ್ಲ ಸರ್, ಇವತ್ತು ಕುಡ್ದಿರ್ಲಿಲ್ಲ. ಊಟ ಮಾಡಿ ಬಂತು.
ಇಲ್ಲೇನಾದ್ರೂ ಆ ರೀತಿ ಚಿರತೆ, ಹುಲಿ
ಸರ್.
ಇಲ್ಲ ಅಣ್ಣ,
ಎಲ್ಲಿ ಯಾರಿಗೆ ಕಣ್ಣಿಲ್ಲ ಸರ್.
ಕರಡಿದ?
ಎಲ್ಲೆಲ್ಲಿ ಯಾರು ಕಣ್ಣು ಬಾಯಿಗೆ ಬಿದ್ದಲ್ಲ ಒಬ್ರು ಇಲ್ಲಿ ಕುರಿ ದನ
ಇನ್ನು ಇವತ್ತಿನವರಿಗೆ ಗೊತ್ತಿಲ್ಲ ಸರ್ ಚಿರತೆ ಹುಲಿ ಐತೆ ಅಂದು.
ಹ್ಮ್ ಹ್ಮ್.
ಹಗಲೆಲ್ಲ ಇರ್ತವೆ, ಆದ್ರೆ
ಎಲ್ಲೆಲ್ಲಿ ಗೊತ್ತಿಲ್ಲ ಸರ್ ಚಿರತೆ ಹುಲಿ ಐತೆ ಅಂದು.
ಹ್ಮ್
ಯಾವ್ದು ಗೊತ್ತಿಲ್ಲ.
ಎಲ್ಲೆಲ್ಲಿ ಸರ್ ಈ ಕಡೆ ಕಾವಲಿರೋದು ಆ ಕಡೆ ಇದೆ.
ಹ್ಮ್.
ಇಲ್ಲೆಲ್ಲ ಸುತ್ತಮುತ್ತ ಮನೆ ಇದ್ದಾವೆ,
ಹ್ಮ್.
ಎಲ್ಲಿ ಹೋಗ್ಬೇಡ ಬಾರಮ್ಮ, ಕೂತ್ಕೊಲ್ದತ್ರಿ.
ಇಲ್ಲೆಲ್ಲ ಮನೆ ಇದ್ದಾವೆ. ಯಾರ್ಯಾರು ಕಣ್ಣಿಲ್ಲ ಸರ್ ಇವತ್ತಿನ ಚಿರತೆ ಐತೆ ಅಂದು. ಒಬ್ರು ಕಣ್ಣಿಗೆ ಗೊತ್ತಿಲ್ಲ ಅದು.
ಅರ್ಚಿತಾ, ನೀನ್ ಸಣ್ಣಳಲ್ಲ, ನೀನೇ ದೊಡ್ಡಳ,
ತಮ್ಮ ಹೆಸರು?
ನಮ್ಮ ಹೆಸರು ಚಿರಂಜೀವಿ ಸರ್.
ಹಿಂಗ್ ಧೈರ್ಯ ಮಾಡ್ರ ಆ ಸಣ್ಣ.